ಹಾಯ್ ಹಲೋ ಎಲ್ಲರಿಗೆ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ನಾವು ಆರಾಮದೇ ನೋಡ್ರಿ, ನೀವು ಆರಾಮದೇ ಅನ್ಕೊಂಡು ನೋಡ್ರಿ. ಬಡವರ ಮನೆಗೆ ಸ್ವಾಗತ ರೀ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಉತ್ತರ ಕರ್ನಾಟಕ ರೆಸಿಪಿ ನೋಡೋಣ ಬರ್ರಿ. ಅಕ್ಕಿ ಯಾವಾಗ ನೆನಾಕಿಲ್ಲ ಅಂದ್ರೆ ಈ ರೆಸಿಪಿ ಮಾಡಿ ಪಡ್ ಮಾಡಿರಿ. ಇದು ಸಣ್ಣ ರವೆ ರೀ. ಇದನ್ನು 2 ಗ್ಲಾಸ ಒಂದು ಬೋಗಾನಿಗೆ ಹಾಕೋತೀನಿ ರೀ ನಾನು. ಸಣ್ಣ ರವೆ ಅಂತ ಸಿಗ್ತದಲ್ರಿ, ಆದರೆ ಇದು 2 ಗ್ಲಾಸ್ ರವೆನ ಇದಕ್ಕೆ ಹಾಕೋತೀವಿ ರೀ. ಅದರ ಅರ್ಧ 1 ಗ್ಲಾಸ್ ಮೊಸರು ರೀ, ಅದನ್ನು ಕೂಡ ಇದಕ್ಕೆ ಹಾಕೋತೀನಿ ರೀ. ಈಗ ರವೆ ಎಷ್ಟು ಇರ್ತೋ ಅದರ ಅರ್ಧ ಮೊಸರು ಇರ್ಬೇಕು ರೀ. ಇದನ್ನು ಎರಡು ಮಿಕ್ಸ್ ಮಾಡಿಬಿಡೋಣ ರೀ. ರವೆನ ಮತ್ತು ಮೊಸರನ್ನ ಪೂರ್ತಿ ಮಿಕ್ಸ್ ಆಗಲ್ರಿ ಇದು. ಇದು ಚೆನ್ನಾಗಿ ಮಿಕ್ಸ್ ಆಯ್ತಂದ್ರೆ ನೆಕ್ಸ್ಟ್ 1 ಗ್ಲಾಸ ಚುರುಮುರಿನ ತೊಳೆದಿಟ್ಟೇನಿ ರೀ. ರವೆದ ಅರ್ಧ ಚುರುಮುರಿನ ತೊಳೆದಿಟ್ಟಿರ್ತೀನಿ ರೀ. 1 ಗ್ಲಾಸ ಚುರುಮುರಿ ಇಲ್ಲಂದ್ರೆ ಅವಲಕ್ಕಿನೂ ಹಾಕ್ಬೋದು ರೀ ಇದಕ್ಕೆ. ಈಗ 1 ಗ್ಲಾಸ ನೀರು ಹಾಕ್ಕೋತೀನಿ ರೀ ಇದಕ್ಕೆ, ಪೂರ್ತಿ ಮಿಕ್ಸ್ ಮಾಡೋಕ್ಕಾಗಿ. ರವೆ ಮತ್ತು ಚುರುಮುರಿ ಮೊಸರು ಪೂರ್ತಿ ಮಿಕ್ಸ್ ಆಕೈತ್ರಿ ಇದ್ರ. ಹಂಗೆ ಹಾಕಿದ್ರೆ ನೀರು ಭಾಳ ಹಾಕ್ಕೋಬೇಡ್ರಿ, ಆಮೇಲೆ ಹದ ನೋಡಿ ನೀರು ಹಾಕೊಳಕ್ಕೆ ಬರ್ತೈತಿ. ಇಷ್ಟ ಇದನ್ನು ಪೂರ್ತಿ ಮಿಕ್ಸ್ ಮಾಡಿ ಇಟ್ಟಿರ್ತೀವಲ್ರಿ. ಇದು ಹಿಟ್ಟ ನೆನೆಲ್ರಿ. ಇದು 10 ನಿಮಿಷ ನೆನಿಬೇಕ್ರಿ ಹಿಟ್ಟ. ಅಲ್ಲಿವರೆಗೂ ಇದನ್ನು ಒಂದು ಪ್ಲೇಟ್ ಮುಚ್ಚಿಟ್ಬಿಡೋಣ್ರಿ. ಈಗ ಇದು ಹಿಟ್ಟ ಪೂರ್ತಿ ನೆನೆದೈತೆ ನೋಡ್ರಿ. ನೋಡ್ರಿ ಹಿಟ್ಟ ನೆನೆದೈತ್ರಿ ಇದು. ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಂಬರೋಣ್ರಿ. ಒಂದು ಬೋಗಾನಿಗೆ ಮಿಕ್ಸಿಗೆ ಹಾಕಿರೋ ಹಿಟ್ಟನ್ನು ಅದಕ್ಕೆ ಹಾಕೋತೇನೆ ರೀ. ಹಿಟ್ಟಿನ ಹದ ಯಾವಾಗಲೂ ಗಟ್ಟಿನೇ ಇರಲ್ರಿ, ಪೂರ್ತಿ ತೆಳ್ಳಗಿರಬಾರ್ದು, ಗಟ್ಟಿನೂ ಇರಬಾರ್ದು. ಈ ಹದಕ್ಕೆ ಇರ್ಬೇಕ್ರಿ ಹಿಟ್ಟು. ತೋರಿಸ್ತೇನೆ ರೀ ಹಿಟ್ಟು ಹೆಂಗಿರ್ಬೇಕಂತ ನೋಡಿರಿ. ಈ ರೀತಿ ಹದಕ್ಕಿರ್ಬೇಕ್ರಿ ಪಡ್ಡಿನ ಹಿಟ್ಟು ಯಾವಾಗಲೂ ತೆಳ್ಳಗಿರಬಾರ್ದು ಮತ್ತು ಗಟ್ಟಿನೂ ಇರಬಾರ್ದು. ಅದಕ್ಕೆ ಒಂದು ಅರ್ಧ ಚಮಚೆ ಸೋಡಾ ಪುಡಿ ಹಾಕೋತೇನೆ ರೀ. ಈಗ ಇನ್ನು ಅರ್ಧ ಚಮಚೆ ಉಪ್ಪು ಹಾಕೋತೇನೆ ರೀ. ಅರ್ಧ ಚಮಚ ಜೀರಿಗೆ ಹಾಕೋತೇನೆ ರೀ. ಇದನ್ನು ಚಂದಾಗ ಮಿಕ್ಸ್ ಮಾಡ್ಕೊಂಬಿಡೋಣ್ರಿ ಪೂರ್ತಿ. ಇದನ್ನು ಪೂರ್ತಿ ಮಿಕ್ಸ್ ಮಾಡಿ ಒಂದು 2 ನಿಮಿಷ ನೆನೆಯಾಕ ಬಿಟ್ಬಿಡೋಣ್ರಿ ಇದನ್ನು. ಯಾಕಂದ್ರೆ ಸೋಡಾ ಪುಡಿ ಮತ್ತು ಉಪ್ಪು ಹಾಕಿದ್ಕಂತರ 2 ನಿಮಿಷ ನೆನೆಲ್ರಿ, ಅಂದ್ರೆ ಪಡ್ಡು ಉಬ್ಬಿ ಬರ್ತಾವ್ರಿ ಇವು.
ಅಷ್ಟರಲ್ಲಿ ಒಗ್ಗರಣೆ ಹಾಕೋತೇನೆ ರೀ. ಎಣ್ಣೆ ಹಾಕೊಂಡ್ಮೇಲೆ ಸ್ವಲ್ಪ ಕರಿಬೇವು ಹಾಕೋತೇನೆ ರೀ. ಮತ್ತು ಒಂದು 3ರಿಂದ 4 ಮೆಣ್ಸಿನ್ಕಾಯಿ ಹಚ್ಚೀನಿ ರೀ. ಒಂದು ಬಟ್ಲ ಉಳ್ಳಾಗಡ್ಡಿ ಹಾಕೋತೇನೆ ರೀ. ಮಕ್ಳಿಗೆ ಆಗಿರೋದ್ರಿಂದ ಇದು 2 ಮುಂದೆ 3 ಮೆಣ್ಸಿನ್ಕಾಯಿ ಅಷ್ಟೇ ಹಾಕೀನಿ ರೀ. ಒಗ್ಗರಣೆ ಅದನ್ನು ಪೂರ್ತಿ ಹಿಟ್ಟಿಗೆ ಹಾಕೋತೇನೆ ರೀ. ಅದನ್ನ ಒಗ್ಗರಣೆ ಹಾಕಿದ್ದು ಹಿಟ್ಟನ್ನ ಹಾಕಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು ರೀ. ಪೂರ್ತಿ ಮಿಕ್ಸ್ ಹಾಕಿ ಇಲ್ಲಿ ಪಡ್ಡಿನ ಹಂಚ ಕಾಯ್ಲಾಕ ಇಟ್ಟನಲ್ರಿ, ಅದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಂಬಿಡೋಣ್ರಿ. ಈಗ ಪಡ್ಡಿನ ಹಂಚ ಕಾದೈತ್ರಿ ಅದು. ಹಿಟ್ಟ ಸ್ವಲ್ಪ ಸ್ವಲ್ಪ ಹಾಕೋತೀನಿ ರೀ, ಪೂರ್ತಿ ಹಾಕೋದು ಬೇಡ್ರಿ ಅದಕ್ಕೆ, ಯಾಕಂದ್ರೆ ಪಡ್ಡು ಉಬ್ತಾವಲ್ರಿ ಅವು. ಅರ್ಧ ಹಾಕೊಳ್ಳೋಗಿರಲ್ರಿ ಅದು. ಪೂರ್ತಿ ಹಾಕಿದ್ರೆ ಪಡ್ಡು ಈ ಕಡೆ ಹೊಳ್ಸೋಕ್ಕಾಗಲ್ಲ ರೀ ಅದನ್ನು. ಇದ್ರ ಮೇಲೆ ಒಂದು ಪ್ಲೇಟ್ನ ಮುಚ್ಚಿಬಿಡ್ತೀನಿ ರೀ. 1-2 ನಿಮಿಷದಲ್ಲಿ ಇವು ಬೇಯ್ದು ಬಿಡ್ತಾವೆ ರೀ. ನೀವು ಯಾವಾಗಲಾದರೂ ಅಕ್ಕಿನ ನೆನೆಹಾಕಿರಲಿಲ್ಲ ಅಂದ್ರೆ ರವೆಯಿಂದನ ಪಡ್ಡು ಮಾಡ್ಕೋಬೋದು ರೀ. ನಾನು ಯಾವಾಗಲೂ ಬೆಳಗ್ಗೆ ನಾಷ್ಟ ಪಡ್ಡನ್ನ ಮಾಡಿರ್ತೀನಿ ಮಕ್ಳಿಗೆ. ಯಾವಾಗಲಾದರೂ ಶಾಲೆ ಟೈಮಾಗಿತ್ತಂದ್ರೆ ಪಡ್ಡನ್ನು ಮಾಡಿರ್ತೇನೆ ರೀ. ಪಡ್ಡು ದೋಸೆ ಹಿಂಗೆ ಮಾಡ್ಕೋಬೋದು ರೀ. ನೆಕ್ಸ್ಟ್ ವಿಡಿಯೋದೊಳಗೆ ದೋಸೆನೂ ಹೆಂಗೆ ಮಾಡ್ಬೋದು ಅಂತ ತೋರಿಸ್ತೇನೆ ರೀ ನಿಮ್ಗೆ. ನೋಡಿರಿ ಪಡ್ಡು ಬೇದವ್ರಿ ಇವು. ನೋಡಿರಿ ಎಷ್ಟು ಚಂದ ಹೊಳ್ತಾವ. ಪೂರಿ ಹೆಂಗೆ ಉಬ್ತಾವ ನೋಡಿರಿ, ಹಂಗೆ ಉಬ್ಬ್ಯಾವ ನೋಡಿರಿ. ಮಸ್ತ್ ಕಾಣಕತ್ತಾವ್ರಿ. ಎಷ್ಟು ಈಸಿಯಾಗಿ ಹೊಳ್ತಾವ ನೋಡ್ರಿ ಅವು ಪಡ್ಡು. ಏನು ಎಬ್ಸೋದು ಗುದ್ದಾಡೋದು ಬೇಕಾಗಿಲ್ಲ ರೀ ಅದಕ್ಕೆ. ಎಷ್ಟು ಈಸಿಯಾಗಿ ಆಗ್ತಾವ್ರಿ ಪಡ್ಡು. ಹೊಳಸಿ ಎರಡು ಸೈಡ್ ಬೀಸ್ಬೇಕಲ್ರಿ, ಅದಕ್ಕೆ ಹೊಳಸಿ ಹಾಕೀನಿ ರೀ. ಇವಾಗ ಎರಡು ಸೈಡ್ ಬೇದಾವ್ರಿ. ಇವನ್ನ ತಕ್ಕೊಂಡು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ ರೀ ಮೊದಲು. ಉಬ್ಬಿ ಬಂದಾವ್ರಿ ಒಟ್ಟು, ಎಷ್ಟು ಚಂದ ಕಾಣತ್ತಾವ್ರಿ. ಈಗ ಉಳಿದ್ರ ಹಿಟ್ಟನ್ನು ಪಡ್ಡಿನಿಗೆ ಸ್ವಲ್ಪ ಎಣ್ಣೆ ಹಾಕಿ ಹಾಕೊಂಡ್ಬಿಡ್ತೇನೆ ರೀ ಇವನ್ನ. ಅವು ಬೇದಾವಲ್ರಿ, ಹೊಳಸಿ ಹಾಕೊಂಡ್ಬಿಡೋಣ ರೀ ಅವನು. ಹಿಂಗೆ ಎಲ್ಲ ಹಿಟ್ಟಿನ ಪಡ್ಡುನು ಮಾಡ್ಕೊಂಬಿಡ್ತೇನೆ ರೀ ನಾನು.
ಬೆಳಗಿನ ನಾಷ್ಟ ಜಲ್ದಿನ ರೆಡಿ ಆಕತ್ ನೋಡ್ರಿ. 10 ನಿಮಿಷದಲ್ಲಿ ನಾಷ್ಟ ರೆಡಿ ರೀ. ಈಗ ಅವಾಗಿನಂತೆ ಒಂದು ದಿನ ಅಂತೂ ಅಕ್ಕಿ ಗಂಟ್ಲೆ ನೆನೆಸೋದೇ ಬೇಕಾಗಿಲ್ಲ ರೀ, ಮಿಕ್ಸಿಗೆ ಹಾಕೋದು ಬೇಕಾಗಿಲ್ಲ ರೀ. ಬರೀ ರವೆಯಿಂದನ ಪಡ್ಡು ಮತ್ತು ದಾಸೆ ಎಲ್ಲ ಮಾಡ್ಕೋಬೋದು ರೀ ನಾವು. ಇವನ್ನ ತೆಗೆದು ಒಂದು ಪ್ಲೇಟಿಗೆ ಹಾಕೊಂಡ್ಬಿಡ್ತೀನಿ ರೀ. ನಮ್ಮ ಉತ್ತರ ಕರ್ನಾಟಕ ಪಡ್ಡು ಹೆಂಗಾಗ್ಯಾವ ಅಂತ ನೀವು ಕಮೆಂಟ್ ಒಳಗೆ ತಿಳಿಸ್ರಿ. ಭಾಳ ಅಂದ್ರೆ ಭಾಳ ಮೃದು ಆಗ್ಯಾವ ರೀ, ಮೆತ್ತಗೆ ನೋಡಿರಿ. ಮಕ್ಕಳಂತೂ ಭಾಳ ಇಷ್ಟಪಟ್ಟು ತಿಂತಾವ್ರಿ. ನನ್ನ ಮಕ್ಕಳಂತೂ ಭಾಳ ಖುಷಿ ಆದ್ರಿ ಇವನ್ನ ಮಾಡಿದಕ್ಕೆ. ನಿಮಗೇನಾರ ಚಟ್ನಿ ದಾಸೆಯಲ್ಲಿ ಮಾಡೋದು ಹೆಂಗೆ ಅಂತ ಕೇಳಿ ಬೇಕಾಗಿತ್ತಂದ್ರೆ ನೆಕ್ಸ್ಟ್ ವಿಡಿಯೋದಾಗ ಹೇಳ್ಕೊಡ್ತೇನೆ ರೀ ನಿಮ್ಗೆ. ನೋಡಿದ್ರೆ ಬಾಯಲ್ಲಿ ನೀರು ಬರ್ತಾರೆ, ಅಷ್ಟು ಪಡ್ಡು ನಮ್ಮದು ಚಂದಾಗ್ಯಾವ ರೀ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.